ನಮ್ಮ ಜೊತೆ ಈಗ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ Pramod Muthalik ಅವರು ಮಾತಾಡಿಸ್ತೀನಿ. ಸರ್, ಈಗ ಮಾಜಿ ಸಚಿವ ಆಂಜನೇಯವರು ಒಂದು ಕಡೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಯಾಕಂದರೆ ಏರ್ಪೋರ್ಟಲ್ಲಿ ನಮಾಜ್ ಮಾಡಿದ್ದಾರೆ ಆ ಮುಸ್ಲಿಮು ಕೆಲವು ವ್ಯಕ್ತಿಗಳು, ಹೀಗಾಗಿ ಇಲ್ಲಿ ಒಂದು ಕಡೆ ಆಕ್ರೋಶ ಕೇಳಿ ಬಂತು. ಇದರ ನಡುವೆ ಈಗ ಆಂಜನೇಯವರು ಮಾಜಿ ಸಚಿವರು ಒಂದು ಕಡೆ ಹಿಂದೂಗಳಂಗೆ ನಾಮ ಹಾಕೊಂಡು ತಟ್ಟೆ ಹಿಡ್ಕೊಂಡು ಹೋಗ ಹೋಗಲ್ಲ ಹೋಗಿಲ್ಲ, ಅವರು ಪ್ರಾರ್ಥನೆ ಮಾಡಿದ್ದಾರೆ ಅಂತ ಒಂದು ಕಡೆ ಹೇಳಿದ್ದಾರೆ ಸರ್.
ನೋಡಿ, ಒಂದು ನಮಾಜ್ ಮಾಡಿದ್ದು ಕಾನೂನು ಬಾಹಿರವಾದ್ದು. ಕಾರಣ ಏನಂದರೆ, ಕೆಂಪೇಗೌಡ ವಿಮಾನ ನಿಲ್ದಾಣ ಸುರಕ್ಷತೆಗೆ, ಶಿಸ್ತಿಗೆ, ಸ್ವಚ್ಛತೆಗೆ ಬಹಳ ಪ್ರಸಿದ್ಧವಾದಂಥ, ಅಂತಾರಾಷ್ಟ್ರೀಯ ಪ್ರಸಿದ್ಧವಾದಂಥ ವಿಮಾನ ನಿಲ್ದಾಣ. ಅಲ್ಲಿ ಕಾನೂನು ಬಾಹಿರವಾಗಿ ಇವತ್ತು ನಮಾಜ್ ಎಲ್ಲಿ ಬೇಕಾದಲ್ಲಿ ಮಾಡೋದು ಅನ್ನುವಂಥ ಉದ್ದಟತನದಿಂದ ಅಥವಾ ಭಯವನ್ನು ಸೃಷ್ಟಿ ಮಾಡೋ ದೃಷ್ಟಿಯಿಂದ ಅವರು ಪ್ರಾರ್ಥನೆ ಮಾಡೋದಕ್ಕೆ ನಮ್ಮ ವಿರೋಧ ಇಲ್ಲ. ವಿಮಾನ ನಿಲ್ದಾಣದ ಒಳಗಡೆಗೆ ಪ್ರಾರ್ಥನೆಗೆ, ಭಜನೆಗೆ, ನಿಮ್ಮ ಧ್ಯಾನಕ್ಕೆ, ಯೋಗಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಒಳಗಡೆ ಹಾಲ್ ಮಾಡಿದ್ದಾರೆ. ಸೊ ಅಲ್ಲಿ ಮಾಡಿ, ಅಲ್ಲಿ ಯಾರು ಒಳಗಡೆ ಮಾಡೋ ಮಾಡೋದಕ್ಕೆ ನಿಮಗೆ ಯಾರೂ ಅಭ್ಯಂತರ ಇಲ್ಲ. ಆದರೆ ಹೊರಗಡೆ ಕಾರಿಡಾರ್ನಲ್ಲಿ, ಟರ್ಮಿನಲ್ ಟೂನಲ್ಲಿ ನೀವು ಕಾರಿಡಾರ್ನಲ್ಲಿ ಮಾಡಿದ್ದು ಅಕ್ಷಮ್ಯ ಅಪರಾಧ. ಇದು ಶಿಸ್ತಿನ ನಿಯಮದ ಉಲ್ಲಂಘನೆ ಮಾಡಿದಿರಿ, ಭಯವನ್ನು ಸೃಷ್ಟಿ ಮಾಡಿದಿರಿ, ಪ್ರಚೋದನೆ ಕೊಟ್ಟಿದ್ದೀರಿ. ಇದೇ ನಿಮ್ಮ ನಿಮ್ಮ ಮಾನಸಿಕತೆ ಇದೆ. ಬರೇ ವಿಮಾನ ನಿಲ್ದಾಣ ಅಷ್ಟೇ ಅಲ್ಲ, ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡು, ಬಸ್ಸಿನ ಒಳಗೆ, ರೈಲ್ವೆ ಒಳಗಡೆಗೆ, ರಸ್ತೆ ಮೇಲೆ, ಪಾರ್ಕ್ನಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದೀರಿ. ಇದು ಪ್ರಾರ್ಥನೆ ಅಲ್ಲ, ಭಯ ಸೃಷ್ಟಿ ಮಾಡುವಂಥದ್ದು, ನಿಯಮ ಉಲ್ಲಂಘನೆ ಮಾಡುವಂಥದ್ದು ನಿಮ್ಮ ಪ್ರವೃತ್ತಿ ಇದೆ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಅಲ್ಲಿ ಸೆಕ್ಯೂರಿಟಿ ಯಾರಿದ್ರು ಅವ್ರ ಮೇಲೆ ಕ್ರಮ ಆಗಬೇಕು, ಮತ್ತು ಯಾರು ನಮಾಜ್ ಮಾಡಿದ್ದಾರೆ ನಿಯಮ ಬಾಹಿರವಾಗಿ ಅವ್ರ ಮೇಲೂ ಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಇನ್ನು ಇದಕ್ಕೆ ಇವತ್ತು ಮಾಜಿ ಸಚಿವರಾದಂಥ ಆಂಜನೇಯವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಿಮಗೆ ಶೋಭೆ ತರುವಂಥದ್ದಲ್ಲ. ಈ ರೀತಿ ಹಿಂದೂ ಸಮಾಜವನ್ನು ಕೆಣಕಿ ನೀವು ನಿಮ್ಮ ಮನೆಯೊಳಗೆ ಮಾಡಿಸ್ಕೊಳ್ರಿ ನಮಾಜು, ನಿಮ್ಮ ಮನೆಯೊಳಗೆ ಮಾಡೋಕ್ಕೆ ಹೇಳಿ. ಇನ್ನು ಹೊರಗಡೆ ಈ ರೀತಿಯ ನಿಯಮ ನಿಯಮ ಬಾಹಿರ ಎಲ್ಲಿ ಬೇಕಾದಲ್ಲಿ ಮಾಡುವಂಥ ಪ್ರವೃತ್ತಿ ನಿಮ್ಮ ಕುಮ್ಮಕ್ಕಿನಿಂದಾಗಿದೆ. ಈ ರೀತಿ ನಿಮ್ಮ ನಿಮ್ಮದೇ ಪ್ರಚೋದನೆಯಿಂದ ಇವತ್ತು ಮುಸ್ಲಿಮರು ಇಷ್ಟು ತಲೆ ಮೇಲೆ ಕೂತಿದ್ದಾರೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಬರೇ ಓಟು ನೋಡ್ಕೋಬೇಡಿ, ಬರೇ ನಿಮ್ಮ ಅಧಿಕಾರ ನೋಡ್ಕೊಳ್ಬೇಡಿ, ಈ ಈ ಈ ದೇಶದ ಸುರಕ್ಷತೆಯನ್ನು ಯೋ ಯೋಚನೆ ಮಾಡಬೇಕು. ನೀವೇನು ಹೇಳ್ತಾ ಹೇಳ್ತಾ ಇದ್ದೀರಿ? ನಾಮ ಹಚ್ಕೊಂಡು ತಟ್ಟೆ ಹಿಡ್ಕೊಂಡು ತಟ್ಟೆ ಕಾಸಿಗೆ ನಾವು ನಿಂತಿಲ್ಲ, ಅವರು ಪ್ರಾರ್ಥನೆ ಮಾಡಿದಾರೆ, ಮಾಡಲಿಲ್ಲ, ನಾವೇ ನಮಗೇನು ಬೇಡ ಅಂತೀವಿ. ನಮ್ಮ ತಟ್ಟೆಗೆ ನಮ್ಮ ನಾಮಕ್ಕೆ ನಿಮ್ಮ ನಿಮ್ಮದೇ ಕಣ್ಣು, ಅದನ್ನೇ ಯಾರು ಹೇಳೋರು? ನೀವು ನಾಮ ಹಚ್ಕೊಳ್ತೀವಿ ಅಥವಾ ಭಜನೆ ಮಾಡ್ತೀವಿ, ನಾವು ಏನಾದರೂ ಮಾಡ್ಕೊಳ್ತೀವಿ, ಅದನ್ನು ನಾವು ಸಾರ್ವಜನಿಕವಾಗಿ ಎಲ್ಲೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ ರೀ. ಹಿಂದೂ ಸಮಾಜ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಇದೇ ರೀತಿಯ ನಮಾಜದ ಮೂಲಕನೇ ಬಾಂಬ್ಗಳನ್ನು ಇಟ್ಟಿದ್ದಾರೆ ಅಂತ ಅನ್ನೋದು ಗೊತ್ತಿದೆ ನಿಮಗೆ? ಮಸೀದಿಗಳಲ್ಲಿ ಬಾಂಬ್ಗಳನ್ನು ಇಟ್ಟಿದ್ದಾರೆ, ಇವತ್ತು ಮದರ್ಸಗಳಲ್ಲಿ ಬಾಂಬ್ಗಳನ್ನು ಇಟ್ಟಿದ್ದಾರೆ. ಇಡೀ ದೇಶದಲ್ಲಿ ಭಯೋತ್ಪಾದನೆ ಪ್ರಾರಂಭ ಮಾಡಿದ್ದೇ ಮದರ್ಸಾದಿಂದ.
ಇವತ್ತು ಅದನ್ನು ಅದನ್ನು ಹೇಳಿ ಅದನ್ನು ಹೇಳಿ ನೋಡೋಣ. ಇವತ್ತು ಬಾಂಬ್ ಬಾಂಬ್ ಇಟ್ಟವ್ರು ಯಾರು ಅಂತ ಅನ್ನೋದು ಹೇಳಿ ತಟ್ಟೆ ಬಗ್ಗೆ ಮಾತಾಡ್ತೀರಿ, ನಾಮದ ಬಗ್ಗೆ ಮಾತಾಡ್ತೀರಿ, ಭಯೋತ್ಪಾದಕರು ಇಡೀ ಜಗತ್ತಿಗೆ ಕಂಟಕ ಆಗಿದ್ದಾರೆ ಅಂತ ಅನ್ನೋದು ಹೇಳಿ ನೋಡೋಣ. ಧೈರ್ಯ ಇದೆ ನಿಮಗೆ?
ಎಸ್, ಇದಿಷ್ಟು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ Pramod Muthalik ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಂದ್ರ ಜೊತೆ ವೀರೇಶ್, republic kannada, ಬೆಂಗಳೂರು. ನಮ್ಮ ಜೊತೆ ಈಗ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ Pramod Muthalik ಅವರು ಮಾತಾಡಿಸ್ತೀನಿ. ಸರ್, ಈಗ ಮಾಜಿ ಸಚಿವ ಆಂಜನೇಯವರು ಒಂದು ಕಡೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಯಾಕಂದರೆ ಏರ್ಪೋರ್ಟಲ್ಲಿ ನಮಾಜ್ ಮಾಡಿದ್ದಾರೆ ಆ ಮುಸ್ಲಿಮು ಕೆಲವು ವ್ಯಕ್ತಿಗಳು, ಹೀಗಾಗಿ ಇಲ್ಲಿ ಒಂದು ಕಡೆ ಆಕ್ರೋಶ ಕೇಳಿ ಬಂತು. ಇದರ ನಡುವೆ ಈಗ ಆಂಜನೇಯವರು ಮಾಜಿ ಸಚಿವರು ಒಂದು ಕಡೆ ಹಿಂದೂಗಳಂಗೆ ನಾಮ ಹಾಕೊಂಡು ತಟ್ಟಿಡ್ಕೊಂಡು ಹೋಗ ಹೋಗಲ್ಲ ಹೋಗಿಲ್ಲ, ಅವರು ಪ್ರಾರ್ಥನೆ ಮಾಡಿದ್ದಾರೆ ಅಂತ ಒಂದು ಕಡೆ ಹೇಳಿದ್ದಾರೆ ಸರ್.
ನೋಡಿ, ಒಂದು ನಮಾಜ್ ಮಾಡಿದ್ದು ಕಾನೂನು ಬಾಹಿರವಾದ್ದು. ಕಾರಣ ಏನಂದರೆ, ಕೆಂಪೇಗೌಡ ವಿಮಾನ ನಿಲ್ದಾಣ ಸುರಕ್ಷತೆಗೆ, ಶಿಸ್ತಿಗೆ, ಸ್ವಚ್ಛತೆಗೆ ಬಹಳ ಪ್ರಸಿದ್ಧವಾದಂಥ, ಅಂತಾರಾಷ್ಟ್ರೀಯ ಪ್ರಸಿದ್ಧವಾದಂಥ ವಿಮಾನ ನಿಲ್ದಾಣ. ಅಲ್ಲಿ ಕಾನೂನು ಬಾಹಿರವಾಗಿ ಇವತ್ತು ನಮಾಜ್ ಎಲ್ಲಿ ಬೇಕಾದಲ್ಲಿ ಮಾಡೋದು ಅನ್ನುವಂಥ ಉದ್ದಟತನದಿಂದ ಅಥವಾ ಭಯವನ್ನು ಸೃಷ್ಟಿ ಮಾಡೋ ದೃಷ್ಟಿಯಿಂದ ಅವರು ಪ್ರಾರ್ಥನೆ ಮಾಡೋದಕ್ಕೆ ನಮ್ಮ ವಿರೋಧ ಇಲ್ಲ. ವಿಮಾನ ನಿಲ್ದಾಣದ ಒಳಗಡೆಗೆ ಪ್ರಾರ್ಥನೆಗೆ, ಭಜನೆಗೆ, ನಿಮ್ಮ ಧ್ಯಾನಕ್ಕೆ, ಯೋಗಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಒಳಗಡೆ ಹಾಲ್ ಮಾಡಿದ್ದಾರೆ. ಸೊ ಅಲ್ಲಿ ಮಾಡಿ, ಅಲ್ಲಿ ಯಾರು ಒಳಗಡೆ ಮಾಡೋ ಮಾಡೋದಕ್ಕೆ ನಿಮಗೆ ಯಾರೂ ಅಭ್ಯಂತರ ಇಲ್ಲ. ಆದರೆ ಹೊರಗಡೆ ಕಾರಿಡಾರ್ನಲ್ಲಿ, ಟರ್ಮಿನಲ್ ಟೂನಲ್ಲಿ ನೀವು ಕಾರಿಡಾರ್ನಲ್ಲಿ ಮಾಡಿದ್ದು ಅಕ್ಷಮ್ಯ ಅಪರಾಧ. ಇದು ಶಿಸ್ತಿನ ನಿಯಮದ ಉಲ್ಲಂಘನೆ ಮಾಡಿದಿರಿ, ಭಯವನ್ನು ಸೃಷ್ಟಿ ಮಾಡಿದಿರಿ, ಪ್ರಚೋದನೆ ಕೊಟ್ಟಿದ್ದೀರಿ. ಇದೇ ನಿಮ್ಮ ನಿಮ್ಮ ಮಾನಸಿಕತೆ ಇದೆ. ಬರೇ ವಿಮಾನ ನಿಲ್ದಾಣ ಅಷ್ಟೇ ಅಲ್ಲ, ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡು, ಬಸ್ಸಿನ ಒಳಗೆ, ರೈಲ್ವೆ ಒಳಗಡೆಗೆ, ರಸ್ತೆ ಮೇಲೆ, ಪಾರ್ಕ್ನಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದೀರಿ. ಇದು ಪ್ರಾರ್ಥನೆ ಅಲ್ಲ, ಭಯ ಸೃಷ್ಟಿ ಮಾಡುವಂಥದ್ದು, ನಿಯಮ ಉಲ್ಲಂಘನೆ ಮಾಡುವಂಥದ್ದು ನಿಮ್ಮ ಪ್ರವೃತ್ತಿ ಇದೆ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಅಲ್ಲಿ ಸೆಕ್ಯೂರಿಟಿ ಯಾರಿದ್ರು ಅವ್ರ ಮೇಲೆ ಕ್ರಮ ಆಗಬೇಕು, ಮತ್ತು ಯಾರು ನಮಾಜ್ ಮಾಡಿದಾರೆ ನಿಯಮ ಬಾಹಿರವಾಗಿ ಅವ್ರ ಮೇಲೂ ಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಇನ್ನು ಇದಕ್ಕೆ ಇವತ್ತು ಮಾಜಿ ಸಚಿವರಾದಂಥ ಆಂಜನೇಯವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ನಿಮಗೆ ಶೋಭೆ ತರುವಂಥದ್ದಲ್ಲ. ಈ ರೀತಿ ಹಿಂದೂ ಸಮಾಜವನ್ನು ಕೆಣಕಿ ನೀವು ನಿಮ್ಮ ಮನೆಯೊಳಗೆ ಮಾಡಿಸ್ಕೊಳ್ರಿ ನಮಾಜು, ನಿಮ್ಮ ಮನೆಯೊಳಗೆ ಮಾಡೋಕ್ಕೆ ಹೇಳಿ. ಇನ್ನು ಹೊರಗಡೆ ಈ ರೀತಿಯ ನಿಯಮ ನಿಯಮ ಬಾಹಿರ ಎಲ್ಲಿ ಬೇಕಾದಲ್ಲಿ ಮಾಡುವಂಥ ಪ್ರವೃತ್ತಿ ನಿಮ್ಮ ಕುಮ್ಮಕ್ಕಿನಿಂದಾಗಿದೆ. ಈ ರೀತಿ ನಿಮ್ಮ ನಿಮ್ಮದೇ ಪ್ರಚೋದನೆಯಿಂದ ಇವತ್ತು ಮುಸ್ಲಿಮರು ಇಷ್ಟು ತಲೆ ಮೇಲೆ ಕೂತಿದ್ದಾರೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಬರೇ ಓಟು ನೋಡ್ಕೋಬೇಡಿ, ಬರೇ ನಿಮ್ಮ ಅಧಿಕಾರ ನೋಡ್ಕೊಳ್ಬೇಡಿ.
ಈ ಈ ಈ ದೇಶದ ಸುರಕ್ಷತೆಯನ್ನು ಯೋ ಯೋಚನೆ ಮಾಡಬೇಕು. ನೀವೇನು ಹೇಳ್ತಾ ಹೇಳ್ತಾ ಇದ್ದೀರಿ? ನಾಮ ಹಚ್ಕೊಂಡು ತಟ್ಟೆ ಹಿಡ್ಕೊಂಡು ತಟ್ಟೆ ಕಾಸಿಗೆ ನಾವು ನಿಂತಿಲ್ಲ, ಅವರು ಪ್ರಾರ್ಥನೆ ಮಾಡಿದಾರೆ. ಮಾಡಲಿಲ್ಲ, ನಾವೇ ನಮಗೇನು ಬೇಡ ಅಂತೀವಿ. ನಮ್ಮ ತಟ್ಟೆಗೆ ನಮ್ಮ ನಾಮಕ್ಕೆ ನಿಮ್ಮ ನಿಮ್ದೇ ಕಣ್ಣು, ಅದನ್ನೇ ಯಾರು ಹೇಳೋರು? ನೀವು ನಾಮ ಹಚ್ಕೊಳ್ತೀವಿ ಅಥವಾ ಭಜನೆ ಮಾಡ್ತೀವಿ, ನಾವು ಏನಾದರೂ ಮಾಡ್ಕೊಳ್ತೀವಿ. ಅದನ್ನು ನಾವು ಸಾರ್ವಜನಿಕವಾಗಿ ಎಲ್ಲೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ ರೀ. ಹಿಂದೂ ಸಮಾಜ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಇದೇ ರೀತಿಯ ನಮಾಜದ ಮೂಲಕನೇ ಬಾಂಬ್ಗಳನ್ನು ಇಟ್ಟಿದ್ದಾರೆ ಅಂತ ಅನ್ನೋದು ಗೊತ್ತಿದೆ ನಿಮಗೆ? ಮಸೀದಿಗಳಲ್ಲಿ ಬಾಂಬ್ಗಳನ್ನು ಇಟ್ಟಿದ್ದಾರೆ, ಇವತ್ತು ಮದರ್ಸಗಳಲ್ಲಿ ಬಾಂಬ್ಗಳನ್ನು ಇಟ್ಟಿದ್ದಾರೆ. ಇಡೀ ದೇಶದಲ್ಲಿ ಭಯೋತ್ಪಾದನೆ ಪ್ರಾರಂಭ ಮಾಡಿದ್ದೇ ಮದರ್ಸಾದಿಂದ. ಇವತ್ತು ಅದನ್ನು ಅದನ್ನು ಹೇಳಿ ಅದನ್ನು ಹೇಳಿ ನೋಡೋಣ. ಇವತ್ತು ಬಾಂಬ್ ಬಾಂಬ್ ಇಟ್ಟವ್ರು ಯಾರು ಅಂತ ಅನ್ನೋದು ಹೇಳಿ ತಟ್ಟೆ ಬಗ್ಗೆ ಮಾತಾಡ್ತೀರಿ, ನಾಮದ ಬಗ್ಗೆ ಮಾತಾಡ್ತೀರಿ. ಭಯೋತ್ಪಾದಕರು ಇಡೀ ಜಗತ್ತಿಗೆ ಕಂಟಕ ಆಗಿದ್ದಾರೆ ಅಂತ ಅನ್ನೋದು ಹೇಳಿ ನೋಡೋಣ. ಧೈರ್ಯ ಇದೆ ನಿಮಗೆ?
ಎಸ್, ಇದಿಷ್ಟು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ Pramod Muthalik ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ವೀರೇಶ್, republic kannada, ಬೆಂಗಳೂರು. ನಮ್ಮ ಜೊತೆ ಈಗ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ Pramod Muthalik ಅವರು ಮಾತಾಡಿಸ್ತೀನಿ. ಸರ್, ಈಗ ಮಾಜಿ ಸಚಿವ ಆಂಜನೇಯವರು ಒಂದು ಕಡೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಯಾಕಂದರೆ ಏರ್ಪೋರ್ಟಲ್ಲಿ ನಮಾಜ್ ಮಾಡಿದ್ದಾರೆ ಮುಸ್ಲಿಮು ಕೆಲವು ವ್ಯಕ್ತಿಗಳು, ಹೀಗಾಗಿ ಇಲ್ಲಿ ಒಂದು ಕಡೆ ಆಕ್ರೋಶ ಕೇಳಿ ಬಂತು. ಇದರ ನಡುವೆ ಈಗ ಆಂಜನೇಯವರು ಮಾಜಿ ಸಚಿವರು ಒಂದು ಕಡೆ ಹಿಂದೂಗಳಂಗೆ ನಾಮ ಹಾಕೊಂಡು ತಟ್ಟಿಡ್ಕೊಂಡು ಹೋಗ ಹೋಗಲ್ಲ ಹೋಗಿಲ್ಲ, ಅವರು ಪ್ರಾರ್ಥನೆ ಮಾಡಿದ್ದಾರೆ ಅಂತ ಒಂದು ಕಡೆ ಹೇಳಿದ್ದಾರೆ ಸರ್.
ನೋಡಿ, ಒಂದು ನಮಾಜ್ ಮಾಡಿದ್ದು ಕಾನೂನು ಬಾಹಿರವಾದ್ದು. ಕಾರಣ ಏನಂದರೆ, ಕೆಂಪೇಗೌಡ ವಿಮಾನ ನಿಲ್ದಾಣ ಸುರಕ್ಷತೆಗೆ, ಶಿಸ್ತಿಗೆ, ಸ್ವಚ್ಛತೆಗೆ ಬಹಳ ಪ್ರಸಿದ್ಧವಾದಂಥ, ಅಂತಾರಾಷ್ಟ್ರೀಯ ಪ್ರಸಿದ್ಧವಾದಂಥ ವಿಮಾನ ನಿಲ್ದಾಣ. ಅಲ್ಲಿ ಕಾನೂನು ಬಾಹಿರವಾಗಿ ಇವತ್ತು ನಮಾಜ್ ಎಲ್ಲಿ ಬೇಕಾದಲ್ಲಿ ಮಾಡೋದು ಅನ್ನುವಂಥ ಉದ್ದಟತನದಿಂದ ಅಥವಾ ಭಯವನ್ನು ಸೃಷ್ಟಿ ಮಾಡೋ ದೃಷ್ಟಿಯಿಂದ ಅವರು ಪ್ರಾರ್ಥನೆ ಮಾಡೋದಕ್ಕೆ ನಮ್ಮ ವಿರೋಧ ಇಲ್ಲ. ವಿಮಾನ ನಿಲ್ದಾಣದ ಒಳಗಡೆಗೆ ಪ್ರಾರ್ಥನೆಗೆ, ಭಜನೆಗೆ, ನಿಮ್ಮ ಧ್ಯಾನಕ್ಕೆ, ಯೋಗಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಒಳಗಡೆ ಹಾಲ್ ಮಾಡಿದ್ದಾರೆ. ಸೊ ಅಲ್ಲಿ ಮಾಡಿ, ಅಲ್ಲಿ ಯಾರು ಒಳಗಡೆ ಮಾಡೋ ಮಾಡೋದಕ್ಕೆ ನಿಮಗೆ ಯಾರೂ ಅಭ್ಯಂತರ ಇಲ್ಲ. ಆದರೆ ಹೊರಗಡೆ ಕಾರಿಡಾರ್ನಲ್ಲಿ, ಟರ್ಮಿನಲ್ ಟೂನಲ್ಲಿ ನೀವು ಕಾರಿಡಾರ್ನಲ್ಲಿ ಮಾಡಿದ್ದು ಅಕ್ಷಮ್ಯ ಅಪರಾಧ. ಇದು ಶಿಸ್ತಿನ ನಿಯಮದ ಉಲ್ಲಂಘನೆ ಮಾಡಿದಿರಿ, ಭಯವನ್ನು ಸೃಷ್ಟಿ ಮಾಡಿದಿರಿ, ಪ್ರಚೋದನೆ ಕೊಟ್ಟಿದ್ದೀರಿ. ಇದೇ ನಿಮ್ಮ ನಿಮ್ಮ ಮಾನಸಿಕತೆ ಇದೆ. ಬರೇ ವಿಮಾನ ನಿಲ್ದಾಣ ಅಷ್ಟೇ ಅಲ್ಲ, ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡು, ಬಸ್ಸಿನ ಒಳಗೆ, ರೈಲ್ವೆ ಒಳಗಡೆಗೆ, ರಸ್ತೆ ಮೇಲೆ, ಪಾರ್ಕ್ನಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದೀರಿ. ಇದು ಪ್ರಾರ್ಥನೆ ಅಲ್ಲ, ಭಯ ಸೃಷ್ಟಿ ಮಾಡುವಂಥದ್ದು, ನಿಯಮ ಉಲ್ಲಂಘನೆ ಮಾಡುವಂಥದ್ದು ನಿಮ್ಮ ಪ್ರವೃತ್ತಿ ಇದೆ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಅಲ್ಲಿ ಸೆಕ್ಯೂರಿಟಿ ಯಾರಿದ್ರು ಅವ್ರ ಮೇಲೆ ಕ್ರಮ ಆಗಬೇಕು, ಮತ್ತು ಯಾರು ನಮಾಜ್ ಮಾಡಿದ್ದಾರೆ ನಿಯಮ ಬಾಹಿರವಾಗಿ ಅವ್ರ ಮೇಲೂ ಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಇನ್ನು ಇದಕ್ಕೆ ಇವತ್ತು ಮಾಜಿ ಸಚಿವರಾದಂಥ ಆಂಜನೇಯವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ನಿಮಗೆ ಶೋಭೆ ತರುವಂಥದ್ದಲ್ಲ. ಈ ರೀತಿ ಹಿಂದೂ ಸಮಾಜವನ್ನು ಕೆಣಕಿ ನೀವು ನಿಮ್ಮ ಮನೆಯೊಳಗೆ ಮಾಡಿಸ್ಕೊಳ್ರಿ ನಮಾಜು, ನಿಮ್ಮ ಮನೆಯೊಳಗೆ ಮಾಡೋಕ್ಕೆ ಹೇಳಿ. ಇನ್ನು ಹೊರಗಡೆ ಈ ರೀತಿಯ ನಿಯಮ ನಿಯಮ ಬಾಹಿರ ಎಲ್ಲಿ ಬೇಕಾದಲ್ಲಿ ಮಾಡುವಂಥ ಪ್ರವೃತ್ತಿ ನಿಮ್ಮ ಕುಮ್ಮಕ್ಕಿನಿಂದ ಆಗಿದೆ. ಈ ರೀತಿ ನಿಮ್ಮ ನಿಮ್ಮದೇ ಪ್ರಚೋದನೆಯಿಂದ ಇವತ್ತು ಮುಸ್ಲಿಮರು ಇಷ್ಟು ತಲೆ ಮೇಲೆ ಕೂತಿದ್ದಾರೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಬರೇ ಓಟು ನೋಡ್ಕೋಬೇಡಿ, ಬರೇ ನಿಮ್ಮ ಅಧಿಕಾರ ನೋಡ್ಕೊಳ್ಬೇಡಿ, ಈ ಈ ಈ ದೇಶದ ಸುರಕ್ಷತೆಯನ್ನು ಯೋ ಯೋಚನೆ ಮಾಡಬೇಕು. ನೀವೇನು ಹೇಳ್ತಾ ಹೇಳ್ತಾ ಇದ್ದೀರಿ? ನಾಮ ಹಚ್ಕೊಂಡು ತಟ್ಟೆ ಹಿಡ್ಕೊಂಡು ತಟ್ಟೆ ಕಾಸಿಗೆ ನಾವು ನಿಂತಿಲ್ಲ, ಅವರು ಪ್ರಾರ್ಥನೆ ಮಾಡಿದಾರೆ, ಮಾಡಲಿಲ್ಲ, ನಾವೇ ನಮಗೇನು ಬೇಡ ಅಂತೀವಿ. ನಮ್ಮ ತಟ್ಟೆಗೆ ನಮ್ಮ ನಾಮಕ್ಕೆ ನಿಮ್ಮ ನಿಮ್ಮದೇ ಕಣ್ಣು, ಅದನ್ನೇ ಯಾರು ಹೇಳೋರು? ನೀವು ನಾಮ ಹಚ್ಕೊಳ್ತೀವಿ ಅಥವಾ ಭಜನೆ ಮಾಡ್ತೀವಿ, ನಾವು ಏನಾದರೂ ಮಾಡ್ಕೊಳ್ತೀವಿ, ಅದನ್ನು ನಾವು ಸಾರ್ವಜನಿಕವಾಗಿ ಎಲ್ಲೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ ರೀ. ಹಿಂದೂ ಸಮಾಜ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಇದೇ ರೀತಿಯ ನಮಾಜದ ಮೂಲಕನೇ ಬಾಂಬ್ಗಳನ್ನು ಇಟ್ಟಿದ್ದಾರೆ ಅಂತ ಅನ್ನೋದು ಗೊತ್ತಿದೆ ನಿಮಗೆ? ಮಸೀದಿಗಳಲ್ಲಿ ಬಾಂಬ್ಗಳನ್ನು ಇಟ್ಟಿದ್ದಾರೆ, ಇವತ್ತು ಮದರ್ಸಗಳಲ್ಲಿ ಬಾಂಬ್ಗಳನ್ನು ಇಟ್ಟಿದ್ದಾರೆ. ಇಡೀ ದೇಶದಲ್ಲಿ ಭಯೋತ್ಪಾದನೆ ಪ್ರಾರಂಭ ಮಾಡಿದ್ದೇ ಮದರ್ಸಾದಿಂದ. ಇವತ್ತು ಅದನ್ನು ಅದನ್ನು ಹೇಳಿ ಅದನ್ನು ಹೇಳಿ ನೋಡೋಣ. ಇವತ್ತು ಬಾಂಬ್ ಬಾಂಬ್ ಇಟ್ಟವ್ರು ಯಾರು ಅಂತ ಅನ್ನೋದು ಹೇಳಿ ತಟ್ಟೆ ಬಗ್ಗೆ ಮಾತಾಡ್ತೀರಿ, ನಾಮದ ಬಗ್ಗೆ ಮಾತಾಡ್ತೀರಿ. ಭಯೋತ್ಪಾದಕರು ಇಡೀ ಜಗತ್ತಿಗೆ ಕಂಟಕ ಆಗಿದ್ದಾರೆ ಅಂತ ಅನ್ನೋದು ಹೇಳಿ ನೋಡೋಣ. ಧೈರ್ಯ ಇದೆ ನಿಮಗೆ?
ಎಸ್, ಇದಿಷ್ಟು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ Pramod Muthalik ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ವೀರೇಶ್, republic kannada, ಬೆಂಗಳೂರು.